ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ವರ್ಷ ಭಾದ್ರಪದ ಅಮಾವಾಸ್ಯೆ ಅಥವಾ ಬೆನಕನ ಅಮಾವಾಸ್ಯೆ ಯಾವ ದಿನ ಆಚರಣೆಯನ್ನ ಮಾಡಬೇಕು ಅಂದ್ರೆ, ಈ ವರ್ಷ ಬೆನಕನ ಅಮಾವಾಸ್ಯೆ ಅಥವಾ ಭಾದ್ರಪದ ಅಮಾವಾಸ್ಯೆ ಒಂದೊಂದು ಕ್ಯಾಲೆಂಡರ್ಲಿ ಒಂದೊಂದು ತರ ಇದೆ. ಅಂದ್ರೆ ಇಪ್ಪತ್ತೆರಡನೇ ತಾರೀಕು ಕೆಲವೊಂದು ಕ್ಯಾಲೆಂಡರ್ಲಿ ಇದೆ, ಇಪ್ಪತ್ತ್ ಮೂರನೇ ತಾರೀಕು ಕೂಡ ಇದೆ. ಅಂದ್ರೆ ಯಾವ ದಿನ ನಾವು ಆಚರಣೆಯನ್ನ ಮಾಡ್ಬೇಕು? ಭಾದ್ರಪದ ಅಮಾವಾಸ್ಯೆಯನ್ನ ಇಪ್ಪತ್ತೆರಡನೇ ತಾರೀಕು ಆಚರಣೆಯನ್ನ ಮಾಡ್ಬೇಕಾ ಅಥವಾ ಶುಕ್ರವಾರ ಶನಿವಾರ ದಿನ ಆಚರಣೆಯನ್ನ ಮಾಡ್ಬೇಕಾ? ಅಂದ್ರೆ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ, ಇಪ್ಪತ್ತ್ ಮೂರನೇ ತಾರೀಕು ಶನಿವಾರ, ಯಾವ ದಿನ ಆಚರಣೆಯನ್ನ ಮಾಡ್ಬೇಕು? ಅಮಾವಾಸ್ಯೆಯ ತಿಥಿ ಅಂದ್ರೆ ಭಾದ್ರಪದ ಅಮಾವಾಸ್ಯೆಯ ತಿಥಿ ನಮ್ಗೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ, ಯಾವ ದಿನ ಆಚರಣೆಯನ್ನ ಮಾಡ್ಬೇಕು? ಹಾಗೇನೆ ಈ ಒಂದು ಭಾದ್ರಪದ ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡೋದಕ್ಕೆ ವಿಶೇಷವಾದ ದಿನ ಅಂತಾನೆ ಹೇಳ್ಬೋದು. ಲಕ್ಷ್ಮೀ ಪೂಜೆಯನ್ನ ಯಾವ ದಿನ ಮಾಡುವುದು ಅತ್ಯಂತ ಶ್ರೇಷ್ಠ ಫಲವನ್ನ ತಂದುಕೊಡುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ. ಶ್ರಾವಣ ಮಾಸ ಕಳೆದು ಭಾದ್ರಪದ ಮಾಸ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಬರುವಂತ ಅಮಾವಾಸ್ಯೆಗೆ ನಾವು ಭಾದ್ರಪದ ಅಮಾವಾಸ್ಯೆ ಅಥವಾ ಬೆನಕ ಅಮಾವಾಸ್ಯೆ ಅಂತ ಕರಿತೀವಿ. ಈ ವರ್ಷ ಭಾದ್ರಪದ ಅಮಾವಾಸ್ಯೆ ಎರಡು ದಿನ ಬಂದಿದೆ. ಹಾಗಾಗಿ ಹೆಚ್ಚು ಜನರಿಗೆ ಯಾವ ದಿನ ಆಚರಣೆಯನ್ನ ಮಾಡ್ಬೇಕು ಅಂತ ಗೊಂದಲ ಇರುತ್ತೆ. ಆದ್ರಿಂದ ನಾವು ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಭಾದ್ರಪದ ಅಮಾವಾಸ್ಯೆ ಈ ವರ್ಷ ಇಪ್ಪತ್ತ್ ಮೂರನೇ ತಾರೀಕು ಶನಿವಾರ ಬಂದಿದೆ. ಅಂದ್ರೆ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುವಂತದ್ದು ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ. ಈಗ ನಾವು ಶುಕ್ರವಾರ ಅಮಾವಾಸ್ಯೆ ಪೂಜೆಯನ್ನ ಮಾಡ್ಬೇಕಾ ಅಥವಾ ಶನಿವಾರ ಅಮಾವಾಸ್ಯೆ ಪೂಜೆಯನ್ನ ಮಾಡ್ಬೇಕಂತ ಕೇಳ್ತಾರೆ. ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುವಂತದ್ದು ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಇದು ಮುಕ್ತಾಯವಾಗುವಂತದ್ದು ಇಪ್ಪತ್ತ್ ಮೂರನೇ ತಾರೀಕು ಶನಿವಾರ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತೆ. ಯಾವುದೇ ಒಂದು ಅಮಾವಾಸ್ಯೆ ಆಗಿರ್ಲಿ ಅಥವಾ ಹುಣ್ಣಿಮೆ ಆಗಿರ್ಲಿ ನಾವು ಆಚರಣೆಯನ್ನ ಮಾಡ್ಬೇಕಾದ್ರೆ ಅದರ ತಿಥಿ ನಮ್ಗೆ ಸೂರ್ಯೋದಯದ ಸಮಯಕ್ಕೆ ಬರ್ಬೇಕು. ಅಂದ್ರೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ತಿಥಿ ಪ್ರಾರಂಭ ಪ್ರಾರಂಭವಾಗೋದ್ರಿಂದ ನಮ್ಗೆ ಸೂರ್ಯೋದಯಕ್ಕೆ ಅಮಾವಾಸ್ಯೆ ತಿಥಿ ಸಿಗೋದ್ರಿಲ್ಲ. ಶನಿವಾರ ನಮ್ಗೆ ಸಿಗೋದ್ರಿಂದ ಶನಿವಾರ ನಾವು ಅಮಾವಾಸ್ಯೆ ತಿಥಿಯನ್ನ ಅಂದ್ರೆ ಈ ಒಂದು ಬೆನಕನ ಅಮಾವಾಸ್ಯೆ ಅಥವಾ ಭಾದ್ರಪದ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡುವಂತದ್ದು ಹೆಚ್ಚಿನ ಫಲ ನಮ್ಗೆ ಸಿಗ್ತಾ ಬರುತ್ತೆ ಸ್ನೇಹಿತರೆ. ಇನ್ನು ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಿರೋ ವರಮಹಾಲಕ್ಷ್ಮಿ ಹಬ್ಬದ ದಿನ ಇನ್ನೂ ಆಚರಣೆಯನ್ನ ಮಾಡಿಲ್ಲ ಅಂದ್ರೆ ಅಂದ್ರೆ ಶ್ರಾವಣ ಮಾಸದ ನಾಲ್ಕನೇ ಶುಕ್ರವಾರನೂ ಕೂಡ ಆಚರಣೆಯನ್ನ ಮಾಡಬಹುದು. ಅಂದ್ರೆ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನ ಮತ್ತೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಇಪ್ಪತ್ತೆರಡನೇ ತಾರೀಕು ಶ್ರಾವಣ ಶುಕ್ರವಾರನೂ ಕೂಡ ಮಾಡಬಹುದು.
ಯಾರೇ ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನ ನಾಳೆ ಮಾಡ್ತಿರ್ತೀರೋ ಅವರು ಶುಭ ಮುಹೂರ್ತನ ತಿಳಿಸ್ಕೊಡಿ ಅಂತಂದ್ರೆ ಖಂಡಿತವಾಗ್ಲೂ ನಾನು ನಾಳೆ ನಿಮ್ಗೆ ಒಳ್ಳೆ ಶುಭ ಮುಹೂರ್ತನ ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂತಾನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಲಕ್ಷ್ಮೀ ಪೂಜೆಯನ್ನ ಶನಿವಾರ ಮಾಡುವಂತವ್ರು ಒಳ್ಳೆ ಪೂ ಒಳ್ಳೆ ಸಮಯ ಅಥವಾ ಒಳ್ಳೆ ಮುಹೂರ್ತವನ್ನ ತಿಳಿಸ್ಕೊಡಿ ಅಂತ ನೋಡೋದಾದ್ರೆ ಬ್ರಾಹ್ಮಿ ಮುಹೂರ್ತ ಅತ್ಯಂತ ಶ್ರೇಷ್ಠವಾದ ಮುಹೂರ್ತ. ಆ ಸಮಯದಲ್ಲಿ ಪೂಜೆಯನ್ನ ಮಾಡಿ. ಬೆಳಿಗ್ಗೆ ನೀವು ಆದಷ್ಟು ಬೆಳಿಗ್ಗೆನೆ ಪೂಜೆಯನ್ನ ಮಾಡ್ಕೊಳ್ಳಿ. ಹಾಗೇನೆ ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ರಾಹುಕಾಲ ಮತ್ತೆ ಯಮಗಂಡ ಕಾಲವನ್ನ ಹೊರತುಪಡಿಸಿ ನೀವು ಲಕ್ಷ್ಮೀ ಪೂಜೆಯನ್ನ ಮಾಡ್ಬೋದು, ಅಮಾವಾಸ್ಯೆ ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ಇಷ್ಟೂ ಸಮಯದಲ್ಲೂ ಕೂಡ ನೀವು ಭಾದ್ರಪದ ಮಾಸದ ಅಮಾವಾಸ್ಯೆ ಪೂಜೆಯನ್ನ ಮಾಡ್ಬೋದು. ನೋಡೋರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇನ್ನೂ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಮನ್ನ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.